ನಮ್ಮ ದೇಶದಲ್ಲಿ ಈ ಗವರ್ನರ್ ಕೊಟ್ಟಿರುವಂಥ ಸಣ್ಣ ಅಧಿಕಾರ ಏನಿದೆ, ಆ ಅಧಿಕಾರವನ್ನು ದು ಉಪಯೋಗಕ್ಕಿಂತಲೂ ದುರುಪಯೋಗ ಹೆಚ್ಚಾಗಿರೋದು ನಾವು ಕಳೆದ ಒಂದು ಐವತ್ತು ಅರವತ್ತು ವರ್ಷ ವರ್ಷಗಳು ನೋಡಿರುವಂಥದ್ದು. ಇವತ್ತು ಸೆಕ್ಷನ್ ಹದಿನೇಳು ಎ ಹೊಸದಾಗಿ ನೀವು ತಿದ್ದುಪಡಿ ತಂದಮೇಲೆ ಪೂರ್ವ ತನಿಖೆಗೂ ಪೂರ್ವಾನುಮತಿ ಬೇಕು ಅನ್ನೋ ಪರಿಸ್ಥಿತಿ ಇದ್ದಾಗ ಯಡಿಯೂರಪ್ಪನ ಪ್ರಕರಣಕ್ಕಿಂತಲೂ ಹಿಂದಿನಂಥ ರೀತಿಯಲ್ಲಿ ನೀವು ಸ್ಯಾಂಕ್ಷನ್ ಕೊಡ್ತಾರೆ ಅಂತಂದರೆ ಅಲ್ಲಿ ಪಕ್ಷಪಾತ ಸ್ಪಷ್ಟವಾಗಿ ಕಂಡುಬರ್ತದೆ. ರಾಜ್ಯಪಾಲರು ತಮ್ಮ ಘನತೆಗೆ ವಿರುದ್ಧವಾಗಿ ಕೆಲಸ ಮಾಡ್ತಿರೋದಂಥದ್ದು ಎಲ್ಲರ ಒಂದು ಅಭಿಪ್ರಾಯ ಕಂಡು ಬರ್ತಾ ಇದೆ, ಇದರಲ್ಲೇನು ಅನುಮಾನ ಇಲ್ಲ. ಹಾಗಾಗಿ ರಾಜ್ಯ ಸರ್ಕಾರದ ತೀರ್ಮಾನ ಯಾವುದು, ಅಲ್ಲಿ ಕೊಟ್ಟಿರುವಂಥ ಕ್ಯಾಬಿನೆಟ್ ಕಮಿಟಿಯ ತೀರ್ಮಾನ ಯಾವುದು, ಅದನ್ನು ಗೌರವಿಸಬೇಕಾದ ಜವಾಬ್ದಾರಿ ಗವರ್ನರ್ಗೆ ಇರ್ತದೆ. ಮುಡಾ ಹಗರಣಕ್ಕೆ ಸಂಬಂಧಪಟ್ಟಂತೆ ಗವರ್ನರ್ ತನಿಖೆಗೆ ಅವಕಾಶ ಮಾಡಿಕೊಟ್ಟಿರೋದು ಎಷ್ಟು ಸಮಂಜಸ ಅನ್ನುವಂಥ ಪ್ರಶ್ನೆ ಇವತ್ತು ಮೀಡಿಯಾದಲ್ಲಿ ಸಾಕಷ್ಟು ಕಡೆ ಬರ್ತಾ ಇದೆ ಮತ್ತು ಇದು ಎಲ್ಲ ವಕೀಲರಲ್ಲೂ ಕೂಡ ಒಂದು ಚರ್ಚೆಯ ವಿಷಯ ಆಗಿದೆ. ಭ್ರಷ್ಟಾಚಾರ ನಿಗ್ರಹ ಕಾಯ್ದೆಯಲ್ಲಿ ಅಡಿಯಲ್ಲಿ ನಮ್ಮ ರಾಜ್ಯದ ಗವರ್ನರ್ ಸಿದ್ದರಾಮಯ್ಯ ಅವರ ಮೇಲೆ ತನಿಖೆ ಆಗಲಿಕ್ಕೆ ಒಂದು ಆದೇಶವನ್ನು ಕೊಟ್ಟಿದ್ದಾರೆ. ಅದೆಷ್ಟು ಸರಿ ಅಥವಾ ತಪ್ಪು ಅನ್ನೋ ಸಂಬಂಧಪಟ್ಟಂತೆ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಅದು ಸಾರ್ವಜನಿಕರಲ್ಲೂ ಚರ್ಚೆ ಆಗ್ತಾ ಇದೆ, ರಾಜಕಾರಣಿಗಳ ಮಧ್ಯದಲ್ಲೂ ಚರ್ಚೆ ಆಗ್ತಾ ಇದೆ, ನಂತರ ವಕೀಲರು ಕೂಡ ಆ ವಿಷಯಕ್ಕೆ ಸಂಬಂಧಪಟ್ಟಂತೆ ಚರ್ಚೆ ಆಗ್ತದೆ. ಈಗಾಗಲೇ ಅದಕ್ಕೆ ಸಂಬಂಧಪಟ್ಟಂತೆ ಕೊಟ್ಟಿರೋದೇನಿದೆ, ಸ್ಯಾಂಕ್ಷನ್ ಕೊಟ್ಟಿರೋದೇನಿದೆ, ಅದ್ರ ವಿರುದ್ಧವಾಗಿ ಹೈಕೋರ್ಟಲ್ಲಿ ದಾವೆಯನ್ನು ಹೂಡಲಾಗಿದೆ. ದಾವೆ ನಡೀತಾ ಇದೆ ಅದಕ್ಕೆ ಸಂಬಂಧಪಟ್ಟಂತೆ. ಆದರೆ ಈ ಕೊಟ್ಟಿರುವಂಥ ಸ್ಯಾಂಕ್ಷನ್ ಎಷ್ಟು ಸಮಂಜಸ ಅನ್ನೋ ಪ್ರಶ್ನೆ ಬಗ್ಗೆ ಒಂದು ಚರ್ಚೆ ಆಗಬೇಕಾದ ಅವಶ್ಯಕತೆ ಮೊದಲಿಂದ ಇದೆ. ಇದು ನಮ್ಮಲ್ಲಿ ಇದ್ದಂಥ ಸೆಕ್ಷನ್ ಹತ್ತೊಂಬತ್ತು ಭ್ರಷ್ಟಾಚಾರ ನಿಗ್ರಹ ಕಾಯ್ದೆಯಡಿಯಲ್ಲಿ ಯಾವುದೇ ಕೋರ್ಟ್ ಭ್ರಷ್ಟಾಚಾರಕ್ಕೆ ಸಂಬಂಧಪಟ್ಟಂತೆ ಒಂದು ಕಾಗ್ನೈಸೆನ್ಸ್ ಅಂದರೆ ಕೇಸಿನ ಬಗ್ಗೆ ಒಂದು ಮೊದಲ ಮೊದಲ ಬಾರಿ ಸರಿಯಾಗಿ ತೆಗೆದುಕೊಳ್ಳುವಂಥದ್ದೇನಿದೆ, ಗಮನ ತೆಗೆದುಕೊಳ್ಳುವಂಥದ್ದೇನಿದೆ, ಅದರ ಬಗ್ಗೆ ಇರುವಂತಹ ಸ್ಥಿತಿಯಲ್ಲಿ ಅದಕ್ಕೆ ಮೊದಲನೇದಾಗಿ ಒಂದು ಪೂರ್ವಾನುಮತಿಯ ಅವಶ್ಯಕತೆ ಇದೆ ಅಂಥೇಳಿ ಹತ್ತು ಸೆಕ್ಷನ್ ಹತ್ತೊಂಬತ್ತು ಹೇಳುತ್ತೆ. ಸೊ ಅದಕ್ಕೆ ಸಂಬಂಧಪಟ್ಟಂತೆ ಚರ್ಚೆ ಬಂದಾಗ ಇದು ತನಿಖೆ ಮಾಡಲಿಕ್ಕೆ ನಿಮಗೆ ಪೂರ್ವಾನುಮತಿಯ ಅವಶ್ಯಕತೆ ಇದೆಯೋ ಇಲ್ಲವೋ ಅನ್ನುವಂಥದ್ದು ಮಾತಾಡಿದಾಗ ಆಲ್ಮೋಸ್ಟ್ ಐವತ್ತರ ದಶಕದಿಂದಲೂ ಇರುವಂತಹ ಆರ್ ಆರ್ ಚಾರಿ ಪ್ರಕರಣದ ಮೂಲಕ ತನಿಖೆ ಸಂಬಂಧಪಟ್ಟಂತೆ ಯಾವುದೇ ರೀತಿಯಾದಂತಹ ಪೂರ್ವಾನುಮತಿ ಅವಶ್ಯಕತೆ ಇಲ್ಲ. ಅದು ಓನ್ಲಿ ಸ್ಯಾಂಗ್ ಇದು ಕಾಗ್ನೈಸೆನ್ಸ್ ತೆಗೆದುಕೊಳ್ಬೇಕಾದ ಮಾತ್ರ. ಅಂದರೆ ಕೋರ್ಟ್ ಇದನ್ನು ಒಂದು ಅಪರಾಧ ನಡೆದಿದೆ, ಈ ಅಪರಾಧ ನಡೆದಿದೆ ಅಂತ ಒಂದು ನೋಟಿಸ್ ತೆಗೆದುಕೊಳ್ಳೋದೇನಿದೆ, ಆ ಸಮಯದಲ್ಲಿ ಮಾತ್ರ ಒಂದು ಪೂರ್ವಾನುಮತಿ ಅವಶ್ಯಕತೆ ಇದೆ ಅಂಥೇಳಿ ಸಾಕಷ್ಟು ತೀರ್ಮಾನಗಳಿವೆ. ಅದಕ್ಕೆ ಸಂಬಂಧಪಟ್ಟಂತೆ ಕರ್ನಾಟಕ ಹೈಕೋರ್ಟ್ ಇಲ್ಲ, ನಿಮಗೆ ತನಿಖೆ ಮಾಡಲಿಕ್ಕೂ ಪೂರ್ವಾನುಮತಿ ಅವಶ್ಯಕತೆ ಇರ್ತದೆ ಅನ್ನೋ ತೀರ್ಮಾನ ಕೊಟ್ಟಿತ್ತು. ಆ ವಿಷಯವನ್ನು ಸುಪ್ರೀಂ ಕೋರ್ಟ್ ಕೂಡ ತೆ ಎತ್ತಿ ಹಿಡಿದಿತ್ತು. ಅದಾದ ನಂತರ ಇನ್ನೊಂದು ಪ್ರಕರಣದಲ್ಲಿ, ಮೋಹನ್ ಸುರಾನ ಪ್ರಕರಣದಲ್ಲಿ ಸುಪ್ರೀಂ ಕೋರ್ಟ್ ಹೇಳಿದ್ದೀನಿ ಅಂತಂದರೆ, ಇದಕ್ಕೂ ಮುಂಚೆ ಸುಪ್ರೀಂ ಕೋರ್ಟ್ ಕೊಟ್ಟ ತೀರ್ಮ ತೀರ್ಪುಗಳ ವಿರುದ್ಧವಾಗಿರುವಂತಹ ಒಂದು ತೀರ್ಮಾನ ಆಗಿತ್ತು. ಆ ಹಿಂದೆ ಕೊಟ್ಟಂಥ ತೀರ್ಪಿನ ಬೆಂಚಲ್ಲಿ ಮೂರು ಜನ ಜಡ್ಜಿಗಳು ಕೊಟ್ಟಂಥ ತೀರ್ಮಾನ ಆಗಿತ್ತು. ಇಲ್ಲಿ ಇಬ್ಬರು ಜಡ್ಜಿಗಳ ಆ ಒಂದು ತೀರ್ಮಾನದ ವಿರುದ್ಧವಾಗಿರುವಂಥ ವಿದ್ ಬೇರೆ ರೀತಿಯಾಗಿರುವಂಥ ಒಂದು ತೀರ್ಪನ್ನು ಕೊಟ್ಟಿದ್ದಾರೆ. ಹಾಗಾಗಿ ಇದೊಂದು ಲಾರ್ಜರ್ ಬೆಂಚ್, ಅಂದರೆ ಹೆಚ್ಚಿನ ಜಡ್ಜಿಗಳಿರುವಂತಹ ಒಂದು ಕೋರ್ಟಲ್ಲಿ ಮಾತ್ರ ತೀರ್ಮಾನ ಆಗಬೇಕಾಗಿದೆ ಅಂತೇಳಿ ಅದನ್ನು ಕಾಯ್ದಿರಿಸಿದೆ. ಇವತ್ತು ಇನ್ನೊಂದು ಬೆಂಚಲ್ಲಿ ವಿಷಯ ಸಂಬಂಧಪಟ್ಟಂತೆ ಚರ್ಚೆ ನಡೀತಾ ಇದೆ. ಅದು ಈ ನಡುವೆ ನಡೀತಿರಬೇಕಾದಾಗ ನ ಎರಡು ಸಾವಿರದ ಹದಿನೆಂಟರಲ್ಲಿ ಮೋದಿ ಸರ್ಕಾರ ಒಂದು ಹೊಸ ತಿದ್ದುಪಡಿ ಅಂತಂದು, ಭ್ರಷ್ಟಾಚಾರ ನಿಗ್ರಹ ಕಾಯ್ದೆಗೆ ಒಂದು ತಿದ್ದುಪಡಿ ತಂತು. ಏನು ತಿದ್ದುಪಡಿ? ಅದು ಸೆವೆಂಟೀನ್ ಎ, ಅಂದರೆ ಇದು ಹತ್ತೊಂಬತ್ತು ಸೆಕ್ಷನ್ ಹತ್ತೊಂಬತ್ತರಲ್ಲಿ ಪೂರ್ವಾನುಮತಿಯ ಒಂದು ವಿಷಯ ಏನಿತ್ತು ಅದನ್ನು ತನಿಖೆಗೂ ಕೂಡ ಪೂರ್ವಾನುಮತಿ ಬೇಕು ಅನ್ನುವಂಥ ತಿದ್ದುಪಡಿ ತರಲಾಯಿತು ಎರಡು ಸಾವಿರದ ಹದಿನೆಂಟರಲ್ಲಿ. ಸೊ ಆ ನಿಟ್ಟಲ್ಲಿ ನೋಡಿದಾಗ ಇವತ್ತು ಸರ್ಕಾರದ ಕಾನೂನು ಪ್ರಕಾರ, ನಮ್ಮಲ್ಲಿರುವಂಥ ಕಾನೂನು ಪ್ರಕಾರ ಯಾವುದೇ ಒಂದು ಭ್ರಷ್ಟಾಚಾರ ನಿಗ್ರಹ ಕಾಯ್ದೆಯಲ್ಲಿ ಪ್ರಕರಣ ನಡೆಸಬೇಕು ಅಂತಂದರೆ, ಒಬ್ಬ ಪಬ್ಲಿಕ್ ಸರ್ವೆಂಟ್ ಬಗ್ಗೆ ನಡೆಸಬೇಕು ಅಂತಂದರೆ ತನಿಖೆ ಮಾಡಲಿಕ್ಕೂ ಕೂಡ ಒಂದು ಪೂರ್ವಾನುಮತಿ ಪಡೆಯಬೇಕಾದ ಅವಶ್ಯಕತೆ ಇದೆ. ಅದು ಮೋದಿ ಸರ್ಕಾರ ತಂದಿರುವಂಥ ಒಂದು ತಿದ್ದುಪಡಿ. ಇವತ್ತು ಮುಡಾ ಪ್ರಕರಣ ನಂತರ ಯಾವುದನ್ನು ನಾವು ಪರಿಗಣಿಸಬೇಕು ಅನ್ನುವಂಥ ಒಂದು ಚರ್ಚೆ ಬಂದಿದೆ. ಚರ್ಚೆ ಬಂದಾಗ ಇದು ಹದಿನೇಳು ಎ ಕೆಳಗಡೆಗೆ ನಿಮಗೆ ಪ್ರೇಯರ್ ಸ್ಯಾಂಕ್ಷನ್ ಬೇಕು, ಇನ್ವೆಸ್ಟಿಗೇಷನ್ ಅಂದರೆ ನೀವು ತನಿಖೆ ಮಾಡಲಿಕ್ಕೂ ಒಂದು ಪೂರ್ವಾನುಮತಿ ಬೇಕಿದೆ ಅನ್ನುವಂಥದ್ದು ಇವತ್ತು ಕಾನೂನಾಗಿದೆ. ಸೊ ಈ ಕಾನೂನಿನಡಿಯಲ್ಲಿ ಮಾಡಬೇಕಾದ ಪ್ರೊಸೀಜರ್ ಯಾವುದು ಅನ್ನುವಂಥ ಪ್ರಶ್ನೆ ಚರ್ಚೆ ಇರ್ತದೆ. ಈಗ ಯಾವುದೇ ವ್ಯಕ್ತಿ ಅಥವಾ ಪೊಲೀಸ್ ಒಂದು ಇಂಥ ಒಂದು ಪ್ರಕರಣದಲ್ಲಿ ಕೇಸ್ ರಿಜಿಸ್ಟರ್ ಮಾಡಿಸ್ಬೇಕು ಅಂತ ಅನ್ನೋ ಪಕ್ಷದಲ್ಲಿದ್ದರೆ, ತನಿಖೆ ಆಗಬೇಕು ಅಂತ ಅವಶ್ಯಕತೆ ಇದ್ದರೆ ಅದಕ್ಕೆ ಸರ್ಕಾರಕ್ಕೆ ಒಂದು ಅರ್ಜಿ ಕೊಡಬೇಕಾಗಿ ಬರ್ತದೆ. ಅರ್ಜಿ ಸರ್ಕಾರಕ್ಕೆ ಅರ್ಜಿ ಕೊಟ್ಟು ನಮಗೆ ಈ ವಿಷಯಕ್ಕೆ ಭ್ರಷ್ಟಾಚಾರ ನಡೆದಿರೋ ವಿಷಯ ನಮಗೆ ಮಾಹಿತಿ ಸಿಕ್ಕಿದೆ, ಇದಕ್ಕೆ ಸಂಬಂಧಪಟ್ಟಂತೆ ತನಿಖೆ ಮಾಡಲಿಕ್ಕೆ ನಮಗೊಂದು ಪೂರ್ವಾನುಮತಿ ಕೊಡಿ ಅಂತ ಕೇಳಬೇಕಾಗಿ ಬರ್ತದೆ. ಅದು ಕೊಟ್ಟಾಗ ಅವರು ತನಿಖೆಯನ್ನು ನಡೆಸಬೇಕಾಗಿರ್ತದೆ. ಈಗ ಸರ್ಕಾರಕ್ಕೆ ಪೂರ್ವಾನುಮತಿ ಕೊಡುವುದು ಬಿಡುವುದು ಸರ್ಕಾರದ ವಿವೇಚನೆಗೆ ಬಿಟ್ಟಂಥ ವಿಷಯ. ಈಗ ಸರ್ಕಾರ ಅದಕ್ಕೆ ತೆಗೆದುಕೊಂಡಾಗ, ಆ ವಿಷಯವನ್ನು ತೆಗೆದುಕೊಂಡಾಗ ತನಿಖೆ ಮಾಡಲಿ ಅಂತ ಒಂದು ಆದೇಶ ಕೊಟ್ಟರೆ ತನಿಖೆ ಆಗ್ತದೆ. ಇಲ್ಲ ತನಿಖೆಗೆ ಯೋಗ್ಯವಾದ ವಿಷಯವಲ್ಲ ಅಂತ ಸರ್ಕಾರ ತೀರ್ಮಾನ ಮಾಡಿ ತನಿಖೆಗೆ ಅದು ಯೋಗ್ಯವಾದ ವಿಷಯ ಆಗೋದಿಲ್ಲ. ಸೊ ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಒಂದು ಮಟ್ಟದ ಕಾರ್ಯಕ್ರಮ ಆಗಬೇಕು. ಈ ಒಂದು ವೇಳೆ ಯಾರಾದರೂ ವ್ಯಕ್ತಿಗೆ ಸರ್ಕಾರಕ್ಕೆ ಪರ ಪೂರ್ವಾನುಮತಿ ಕೇಳಿದಾಗ ಪೂರ್ವಾನುಮತಿ ಸರ್ಕಾರ ಕೊಡಲಿಲ್ಲದ ಪಕ್ಷದಲ್ಲಿ, ಕೊಡುವುದಿಲ್ಲ ಅಥವಾ ಅದು ರಿಜೆಕ್ಟ್ ಮಾಡಿದ ಪಕ್ಷದಲ್ಲಿ ಆ ವಿಷಯಕ್ಕೆ ಸಂಬಂಧಪಟ್ಟಂತೆ ಮಾಡಬೇಕಾಗಿರುವಂಥ ಒಂದು ಕಾರ್ಯ ಏನು ಅಂತಂದರೆ, ಯಾವ ವ್ಯಕ್ತಿ ಆ ಒಂದು ಪೂರ್ವಾನುಮತಿಯನ್ನು ಕೇಳಿದ್ದಾರೆ, ಅವರ ಒಂದು ಅಪ್ಲಿಕೇಶನ್ ರಿಜೆಕ್ಟ್ ಆಗಿದೆ, ಅವರು ಅದು ಅವರನ್ನು ಆ ವಿಷಯವನ್ನು ಹೈಕೋರ್ಟ್ಗೆ ಅವರು ಅರ್ಜಿಯನ್ನು ಸಲ್ಲಿಸಿ ಈ ರೀತಿ ನಮಗೆ ಪೂರ್ವಾನುಮತಿ ಸಿಕ್ಕಿಲ್ಲ, ಇದಕ್ಕೆ ಸಂಬಂಧಪಟ್ಟಂತೆ ಆದೇಶ ಬೇಕು ಅಂತ ಕೇಳಲಿಕ್ಕೆ ಸಾಧ್ಯ ಆಗುತ್ತೆ. ಮ್ಯಾಂಡಮಸ್ ಕೇಳಲಿಕ್ಕೆ ಸಾಧ್ಯ ಆಗುತ್ತೆ. ಸೊ ಅದಕ್ಕೆ ಸಂಬಂಧಪಟ್ಟಂತೆ ಇರುವಂಥದ್ದು ಆ ಟೈಮ್ ಆ ಸಮಯದಲ್ಲಿ ಗವರ್ನರ್ಗೆ ಅವರು ಒಂದು ಅರ್ಜಿ ಕೊಡಲಿಕ್ಕೆ ಅವಕಾಶ ಸಿಗ್ತದೆ ಮೂಲಕ ಸರ್ಕಾರದ ಇದು ಕೋರ್ಟಿನ ಆದೇಶದ ಮೂಲಕ. ಸೊ ಇವತ್ತು ಅಂಥ ಒಂದು ಕಾರ್ಯ ನಡೆದಿದೆಯಾ, ಅಂಥ ಒಂದು ಪ್ರೊಸೀಜರ್ ನಡೆದಿದೆಯಾ ಅನ್ನುವಂಥದ್ದು ಒಂದು ಮೂಲಭೂತ ಪ್ರಶ್ನೆ. ಒಂದು ವೇಳೆ ಇವರು ಕೊಟ್ಟಿರುವಂಥದ್ದು ಗವರ್ನರನ್ನು ಭೇಟಿಯಾಗಿ ನಮಗೆ ತನಿಖೆಗೆ ಪೂರ್ವಾನುಮತಿ ಕೊಡಿ ಅಂತ ಕೊಟ್ಟು ಸ್ಯಾಂಕ್ಷನ್ ತೆಗೆದುಕೊಂಡ್ರೆ ಏನಿದೆ ಅದು ಈ ಒಂದು ದೇಶದ ಪ್ರಜಾಪ್ರಭುತ್ವಕ್ಕೆ ಸಂಬಂಧಪಟ್ಟಂತೆ ಇರುವಂಥ ಒಂದು ತಪ್ಪಾಗ್ತದೆ. ಯಾತಕ್ಕೆಂದರೆ ಯಾವುದೇ ಸರ್ಕಾರ ಜನರಿಂದ ಆಯ್ಕೆ ಹೊಂದಿರುವಂಥ ಸರ್ಕಾರ ಆಗಿರ್ತದೆ. ಸರ್ಕಾರದ ಅಧಿಕಾರಿಗಳಿಗೆ ಸಂಬಂಧಪಟ್ಟಂತೆ ನಾವು ನೋಡಿದಾಗ ಅವರಿಗೆ ಪೂರ್ವಾನುಮತಿ ಅವಶ್ಯಕತೆ ಏನು ಅನ್ನುವಂಥ ಒಂದು ಪ್ರಶ್ನೆ ಬರ್ತದೆ. ಅವರು ಅಪರಾಧ ಮಾಡಿದಾಗ ಎಲ್ಲರ ರೀತಿಯಲ್ಲಿ ಅವ್ರಿಗೂ ಕೂಡ ಯಾಕೆ ತನಿಖೆ ಆಗಬಾರ್ದು ಅನ್ನುವಂಥದ್ದು ಪ್ರಶ್ನೆ ಬರ್ತದೆ. ಆದರೆ ಇವತ್ತು ನಮ್ಮ ದೇಶದಲ್ಲಿ ಮಾಡುವಂಥ ಕೆಲಸಕ್ಕೆ ಸಂಬಂಧಪಟ್ಟಂತೆ ಒಂದು ವ್ಯವಸ್ಥೆ, ಎಕ್ಸಿಕ್ಯೂಟಿವ್ ಏನು ಕಾರ್ಯಾಂಗ ಏನು ಕೆಲಸ ಮಾಡಬೇಕಾಗಿರ್ತದೆ, ಅದಕ್ಕೆ ಸಬ್ ಬರುವಂಥ ತೊಡಕುಗಳ ಬಗ್ಗೆ ಅವರು ಯೋಚನೆ ಮಾಡಲಾಗಿದೆ. ಯಾವುದೋ ಒಂದು ಸಣ್ಣ ರಾಜಕಾರಣಕ್ಕಾಗಿ ಯಾವುದೇ ಒಬ್ಬ ತಹಸೀಲ್ದಾರನ ವಿರುದ್ಧವಾಗಲಿ, ಒಬ್ಬ ಪೊಲೀಸ್ ಅಧಿಕಾರಿ ವಿರುದ್ಧ ಆಗಲಿ, ಒಬ್ಬ ಡಿ ಸಿ ವಿರುದ್ಧವಾಗಲಿ, ಅಥವಾ ಬೇರೆ ಇಲಾಖೆಯ ವ್ಯಕ್ತಿಯ ವಿರುದ್ಧವಾಗಲಿ ಒಂದು ಭ್ರಷ್ಟಾಚಾರದ ಆರೋಪ ನಡೆಸಿ ಅವ್ರ ಮೇಲೆ ತನಿಖೆ ಮಾಡಿಸುವಂತಿದೆ, ಅದು ಸಂಬಂಧಪಟ್ಟಂತೆ ತುಂಬ ಕಾರ್ಯಕ್ಕೆ ಸಂಬಂಧಪಟ್ಟ ವಿಷಯಕ್ಕೆ ಸಂಬಂಧಪಟ್ಟಂತೆ ಪಕ್ಷದಲ್ಲಿ ಸ್ಯಾಂಕ್ಷನ್ ಇಲ್ಲದೆ ಮಾಡುವಂಥದ್ದಾದರೆ ಅದು ಕಾರ್ಯ ಮಾಡುವುದನ್ನೇ ಒಂದು ಕುಂಠಿತಗೊಳಿಸುವಂಥ ಅವಕಾಶ ಇರ್ತದೆ. ಹಾಗಾಗಿ ಈ ಒಂದು ಪೂರ್ವಾನುಮತಿಯ ಒಂದು ಕಲ್ಪನೆ ಏನಿದೆ, ಹದಿನೆಂಟುನೂರ ತೊಂಬತ್ತೆಂಟರ ಕೋಡ್ ಆಫ್ ಕ್ರಿಮಿನಲ್ ಪ್ರೊಸೀಜರಲ್ಲಿ, ನಂತರ ಹತ್ತೊಂಬತ್ತು ನೂರ ಎಪ್ಪತ್ತ್ಮೂರರ ಬದಲಾವಣೆ ಆದಂಥ ಕೋಡ್ ಆಫ್ ಕ್ರಿಮಿನಲ್ ಪ್ರೊಸೀಜರಲ್ಲಿ ಮತ್ತು ಇವತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಬಂದಿರುವಂಥ ಹೊಸ ಕ್ರಿಮಿನಲ್ ಪ್ರೊಸೀಜರಲ್ಲಾಗಲಿ ಎಲ್ಲಾದರೂ ಕೂಡ ಯಾವುದೇ ಒಂದು ಸರ್ಕಾರಿ ಅಧಿಕಾರಿ ಸಂಬಂಧಪಟ್ಟಂತೆ ನೀವು ಕೇಸ್ ರಿಜಿಸ್ಟರ್ ಮಾಡಬೇಕಾದ್ರೆ ಪೂರ್ವಾನುಮತಿಯ ಒಂದು ಅವಶ್ಯಕತೆ ಇದೆ ಅನ್ನುವಂಥದ್ದು ಕಾನೂನು. ಇದೊಂದು ಭ್ರಷ್ಟಾಚಾರ ನಿಗ್ರಹ ಕಾಯ್ದೆಗೆ ಮಾತ್ರ ಅಲ್ಲ, ಇದು ಎಲ್ಲ ಒಂದು ಕ ಪ್ರಕರಣಗಳಲ್ಲೂ ಎಲ್ಲಿ ಒಬ್ಬ ಸರ್ಕಾರಿ ಅಧಿಕಾರಿ ಪಬ್ಲಿಕ್ ಸರ್ವೆಂಟ್ ವಿರುದ್ಧ ಪ್ರಕರಣ ಬರ್ತದೆ, ಅದಕ್ಕೆ ಸಂಬಂಧಪಟ್ಟಂತೆ ಪೂರ್ವಾನುಮತಿಯ ಅವಶ್ಯಕತೆ ಬರ್ತದೆ. ತನಿಖೆಗೆ ಸಂಬಂಧಪಟ್ಟಂತೆ ಪೂರ್ವಾನುಮತಿ ಇರಬೇಕಾದ ಅವಶ್ಯಕತೆ ಇಲ್ಲ. ಬಟ್ ಆದರೆ ಅದನ್ನ ಸಂ ಕಾಗ್ನಿಸೆನ್ಸ್ ತೆಗೆದುಕೊಳ್ಬೇಕಾದ್ರೆ ತೆಗೆದುಕೊಳ್ಬೇಕಾದಾಗ ಮಾತ್ರ ನಿಮಗೆ ಸ್ಯಾಂಕ್ಷನ್ ಪರ್ಮಿಷನ್ ಇರ್ತದೆ. ಆದರೆ ಭ್ರಷ್ಟಾಚಾರ ನಿಗ್ರಹ ಕಾಯ್ದೆ ಒಂದು ವಿಶೇಷವಾದ ಕಾನೂನಾಗಿರೋದ್ರಿಂದ ಅದರಲ್ಲಿ ಒಂದು ವಿಶೇಷವಾದ ರಕ್ಷಣೆಯನ್ನು ಕೊಡಲಾಗಿದೆ ಅಧಿಕಾರಿಗಳಿಗೆ. ಸೊ ಹಾಗಾಗಿ ಇವತ್ತು ಮೋದಿ ಸರ್ಕಾರವೇ ತಂದಿರುವಂಥ ಹದಿನೇಳು ಎ ಪ್ರಕಾರ ನಿಮಗೆ ಸ್ಯಾಂಕ್ಷನ್ ಕೊಡಬೇಕಾದಾಗ ಅದನ್ನು ಒಂದು ಸರ್ಕಾರಕ್ಕೆ ಅರ್ಜಿ ಕೊಡಬೇಕಾದ ಅವಶ್ಯಕತೆ ಇದೆ. ಯಾತಕ್ಕೆ ಈ ರೀತಿಯಾದಂಥ ಒಂದು ರಿಸ್ಟ್ರಿಕ್ಷನ್ಸ್ ಮಾಡಲಾಗಿದೆ ಅಂತಂದರೆ, ಇವತ್ತು ಸರ್ಕಾರ ಒಂದು ತನ್ನ ಕೆಲಸವನ್ನು ಮಾಡಬೇಕಾದ ಕರ್ತವ್ಯನ ಮಾಡಲಿಕ್ಕೆ ತೊಡಕುಂಟಾಗುವಂಥ ಒಂದು ಸ್ಥಿತಿಗಳು ಹೆಚ್ಚಾಗಿರೋದ್ರಿಂದ ಇದನ್ನು ಈ ರೀತಿಯಾದಂಥ ಒಂದು ಕಾನೂನು ತರಲಾಗಿದೆ. ಅದೆಷ್ಟು ಸರಿ ಅದೆಷ್ಟು ತಪ್ಪು ಅದು ಇನ್ನೊಂದು ವಿಷಯ. ಆದರೆ ಈಗಿರೋ ಕಾನೂನು ಪ್ರಕಾರ ನಾವು ನೋಡಿದಾಗ ಈಗಿರೋ ಕಾನೂನು ಪ್ರಕಾರ ನೋಡಿದಾಗ ಒಂದು ಸಲ ಈ ಮುಡಾ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಾವು ಮಾತಾಡಬೇಕಾದಾಗ ಅಲ್ಲಿ ಆಗಿರುವಂಥ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಒಂದು ದೂರು ಕೊಡಬೇಕಾದಾಗ ಅದನ್ನು ತನಿಖೆ ಮಾಡಬೇಕು ಅಂತ ಪ್ರಶ್ನೆ ಬಂದಾಗ ಅದಕ್ಕೊಂದು ಪೂರ್ವಾನುಮತಿ ಪಡೆಯಬೇಕಾಗಿ ಬರ್ತದೆ. ಅದಕ್ಕೆ ಸರ್ಕಾರದ ಅಧಿಕಾರಿಗಳ ನಡುವೆ ಅವ್ರ ಮೇ ಮುಂದೆ ಅರ್ಜಿಯನ್ನು ಸಲ್ಲಿಸಿ ಅವ್ರನ್ನ ನೀವು ಪರ್ಮಿಷನ್ ಕೇಳಿ ಸ್ಯಾಂಕ್ಷನ್ ಕೇಳಬೇಕಾಗ್ಬರ್ತದೆ. ತನಿಖೆಗೆ ಸ್ಯಾಂಕ್ಷನ್ ಬೇಕು ಅಂತ ಕೇಳಬೇಕಾಗಿ ಬರ್ತದೆ. ಅದು ಕೊಡದಿದ್ದ ಪಕ್ಷದಲ್ಲಿ ಅದನ್ನು ನೀವು ಕೋರ್ಟ್ಗೆ ಹೋಗಿ ಅರ್ಜಿಯನ್ನು ಕೇಳಬೇ ಸಲ್ಲಿಸಬೇಕಾಗಿ ಬರ್ತದೆ. ಅದು ಆದೇಶದ ಮೂಲಕ ನೀವು ಪಡಿಬೇಕಂತ ಅವಶ್ಯಕತೆ ಇದೆ. ಆದರೆ ಇವತ್ತು ನಡೆದಿರುವಂಥದ್ದೇನು, ನೇರವಾಗಿ ನೀವು ಗವರ್ನರ್ ಮುಂದೆ ಹೋಗಿ ಗವರ್ನರ್ ಜೊತೆ ಮಾತಾಡಿ ಗವರ್ನರ್ ಕಡೆಯಿಂದ ನೀವು ಹದಿನೇಳು ಎ ಕೆಳಗಡೆಗೆ ನೀವು ತನಿಖೆಗೆ ಅವಕಾಶ ಕೊಟ್ಟಿದ್ದಾರೆ. ಗವ ಗವರ್ನರ್ ತೆಗೆದುಕೊಳ್ಬೇಕಾದ ತೀರ್ಮಾನ ಎಂಥದ್ದು ಅನ್ನೋ ಸಂಬಂಧಪಟ್ಟಂತೆ ತುಂಬ ಚರ್ಚೆಗೆ ಇರುವಂಥ ವಿಷಯ. ಇವತ್ತು ನಮ್ಮ ದೇಶದಲ್ಲಿ ಗವರ್ನರ್ ಒಂದು ಹುದ್ದೆ ಏನಿದೆ ಅದು ನಮ್ಮಲ್ಲಿ ನಿಮಗೆ ಪ್ರತಿಯೊಂದು ಗವರ್ನರ್ನ ಹುದ್ದೆ ಎಂಥದ್ದು ಅಂತಂದರೆ ನಮ್ಮ ರಾಜ್ಯದಲ್ಲಾಗೋ ಪ್ರತಿಯೊಂದು ಕಾರ್ಯ ಕೆಲಸ ಏನಿರ್ತದೆ, ಒಂದು ಕಾಂಟ್ರಾಕ್ಟ್ ಆಗಿರಲಿ, ಒಂದು ಟೆಂಡರ್ ಆಗಿರಲಿ, ಒಂದು ಕಾರ್ಯಕ್ರಮ ಆಗಿರಲಿ, ಯಾವುದು ಕೂಡ ಗವರ್ನರ್ ಹೆಸರಿನ ಮೂಲಕವೇ ನೀವು ನಡೆಯುವಂಥ ಕಾರ್ಯಕ್ರಮ ಆಗಿರ್ತದೆ. ಗವರ್ನರ್ಗೆ ಕಾ ಸಂ ಸಂವಿಧಾನದಡಿಯಲ್ಲಿ ಯಾವುದೇ ಒಂದು ಆದೇಶ ಮಾಡಬೇಕಾದ್ರೆ ಆತ ಕೌನ್ಸಿಲ್ ಆಫ್ ಮಿನಿಸ್ಟರ್ಸ್ ಅಂತಂದರೆ ಏನು ಕ್ಯಾಬಿನೆಟ್ ಇರ್ತದೆ, ಅದರ ತೀರ್ಮಾನದ ಪ್ರಕಾರ ಅವರು ತಮ್ಮ ಒಂದು ಸ ಒಪ್ಪಿಗೆಯನ್ನು ಸೂಚಿಸಬೇಕಾದ ಅವಶ್ಯಕತೆ ಇರ್ತದೆ. ಸೊ ಯಾವುದೇ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ ಒಂದು ಕೌನ್ಸಿಲ್ ಆಫ್ ಮಿನಿಸ್ಟರ್ಸ್ ಕೊಡಬೇಕಾದ ಅಡ್ವೈಸ್ ಏನಿದೆ ಆ ಅಡ್ವೈಸ್ ಮೂಲಕವೇ ಗವರ್ನರ್ ಕೆಲಸ ಮಾಡಬೇಕಾದ ಅವಶ್ಯಕತೆ ಇರ್ತದೆ. ಒಂದು ವೇಳೆ ನಿಮಗೆ ಅಡ್ವೈಸ್ ಕೊಡಲಿಲ್ಲ ಅಥವಾ ಇದನ್ನು ಒಪ್ಪಲಿಲ್ಲ ಅನ್ನೋ ಪ್ರಶ್ನೆ ಬಂದಾಗ ಗವರ್ನರ್ ತಟಸ್ಥವಾಗಿ ನಿಲ್ಲಬೇಕಂತ ಅವಶ್ಯಕತೆ ಇರ್ತದೆ. ಅವ್ರ ವಿವೇಚನೆಗೆ ಸಂಬಂಧಪಟ್ಟಂತೆ ಇರುವಂಥದ್ದು ಅನ್ನುವಂಥದ್ದೇನಿದೆ ಇದು ಯಾವತ್ತೂ ಕೂಡ ಪ್ರಶ್ನಾರ್ಥಕವಾದಂಥ ವಿಷಯ ಆಗಿದೆ. ನಮ್ಮ ದೇಶದಲ್ಲಿ ಈ ಗವರ್ನರ್ ಕೊಟ್ಟಿರುವಂಥ ಸಣ್ಣ ಅಧಿಕಾರ ಏನಿದೆ ಆ ಅಧಿಕಾರವನ್ನು ದು ಉಪಯೋಗಕ್ಕಿಂತಲೂ ದುರುಪಯೋಗ ಹೆಚ್ಚಾಗಿರೋದು ನಾವು ಕಳೆದ ಒಂದು ಐವತ್ತು ಅರವತ್ತು ವರ್ಷ ವರ್ಷಗಳು ನೋಡಿರುವಂಥದ್ದು. ನಿಮಗೆ ಎಸ್ ಆರ್ ಬೊಮ್ಮಾಯಿ ಅವರ ಪ್ರಕರಣವೇ ಆಗಿರಲಿ, ಸರ್ಕಾರಗಳನ್ನು ಉರುಳಿಸುವಂಥ ಪ್ರಕರಣಗಳು ನಮ್ಮಲ್ಲಿ ಸಾಕಷ್ಟು ಸಲ ಇದನ್ನು ಕಾನೂನು ಉಪಯೋಗಿಸಿ ಮಾಡಲಾಗಿದೆ. ಎನ್ ಟಿ ರಾಮರಾವ್ ವಿರುದ್ಧವೂ ಇದು ಉಪಯೋಗ ಮಾಡಲಾಗಿದೆ, ಎಸ್ ಆರ್ ಬೊಮ್ಮಾಯಿ ವಿರುದ್ಧವೂ ಉಪಯೋಗ ಮಾಡಲಾಗಿದೆ. ಸಾಕಷ್ಟು ರಾಜ್ಯಗಳಲ್ಲಿ ಇಂಥ ಒಂದು ಗವರ್ನರ್ ತಮ್ಮ ಅಧಿಕಾರವನ್ನು ಉಪಯೋಗಿಸಿ ಸರ್ಕಾರನ ಉಳಿಸುವಂಥದ್ದು, ಸರ್ಕಾರಕ್ಕೆ ಮುಜುಗರ ಉಂಟು ಮಾಡುವಂಥದ್ದು ಒಂದು ಕೆಲಸ ಮಾಡಲಾಗಿದೆ. ಇದು ಸಾಮಾನ್ಯವಾಗಿ ಅಲ್ಲಿ ಸರ್ಕಾರ, ಒಂದು ರಾಜ್ಯದ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಬೇರೆ ಬೇರೆ ಪಕ್ಷಗಳ ಹತೋಟಿಯಲ್ಲಿರ್ತದೆ, ಅದನ್ನು ನಾವಿಲ್ಲಿ ಸ ಕಂಡಿದ್ದು ತುಂಬ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ತುಂಬ ಚರ್ಚೆ ಆಗಿದೆ. ಸ್ಟೇಟ್ ಸೆಂಟ್ರಲ್ ರಿಲೇಷನ್ ಸಂಬಂಧಪಟ್ಟ ಸರ್ಕಾರಿಯ ಕಮಿಷನ್ ವರದಿ ಇದೆ. ಸೊ ಇದೆಲ್ಲದನ್ನು ನಾವು ನೋಡಿದಾಗ ಗವರ್ನರ್ ರೋಲ್ ಯಾವ ರೀತಿ ಇರಬೇಕು ಅನ್ನುವಂಥದ್ದೇನು ಸಂವಿಧಾನ ಆಶಿಸ್ತದೆ ಆ ರೀತಿಯಾಗಿ ನಡ್ಕೊಂಡು ಬಂದಿಲ್ಲ ಅನ್ನೋದು ನಮ್ಮಲ್ಲಿ ಸ್ಪಷ್ಟವಾಗಿ ಕಂಡು ಬರ್ತಾ ಇದೆ. ಇದೊಂದು ಹೊಸ ಪ್ರಕರಣ ಅಷ್ಟೇ. ಅದರಲ್ಲಿ ಇವತ್ತು ಸಿದ್ದರಾಮಯ್ಯ ವಿರುದ್ಧ ಮಾಡಿರುವಂಥ ಏನು ಸ್ಯಾಂಕ್ಷನ್ ಏನಿದೆ, ಇದು ನಿಮ್ಮಲ್ಲಿ ಒಬ್ಬ ಗವರ್ನರ್ ಮುಂದೆ ಯಾವುದೇ ಕಾನೂನುಗಳು ಬಂದಿರ್ತವೆ, ಕ್ಯಾಬಿನೆಟ್ ಪಾಸ್ ಮಾಡಿರ್ತಾರೆ, ಒಂದು ಅಸೆಂಬ್ಲಿ ಪಾಸ್ ಮಾಡಿರ್ತಾರೆ, ಅದೆಲ್ಲವನ್ನೂ ತೆಗೆದುಕೊಂಡು ಹೋಗಿ ಗವರ್ನರ್ ಮುಂದಿಟ್ಟಾಗ ಅಥವಾ ಸಾಕಷ್ಟು ತೀರ್ಮಾನಗಳು ಇದಕ್ಕೆ ಇದಕ್ಕೆ ಪ್ರಾಸಿಕ್ಯೂಷನ್ ಸಂಬಂಧಪಟ್ಟಂತೆ ಆಗಿರಲಿ ಎಲ್ಲವನ್ನು ಕೊಟ್ಟಾಗ ಅದ್ರ ಮೇಲೆ ಒಂದು ಆದಷ್ಟು ಬೇಗ ಅವರು ವಿಲೇವಾರಿ ಮಾಡಬೇಕಾದ ಅವಶ್ಯಕತೆ ಇರ್ತದೆ. ಸಾಮಾನ್ಯವಾಗಿ ನಾವು ಕಂಡು ಬಂದಿರುವಂಥದ್ದು ಅಂತಂದರೆ ಕಳೆದ ಐವತ್ತು ವರ್ಷಗಳ ನಾವು ನಾನು ಕಂಡಂತೆ ನೋಡಿದಂಥ ಒಂದು ಪ್ರಕರಣ ಪ್ರಕರಣಗಳಲ್ಲಿ ಗವರ್ನರ್ಗಳು ಯಾವುದೇ ಒಂದು ಸರ್ಕಾರ ಆದೇಶಗಳನ್ನು ಜಾರಿಗೊಳಿಸಲಿಕ್ಕೆ ತೊಡಕನ್ನು ಉಂಟು ಮಾಡುವಂಥದ್ದು, ಅದನ್ನು ಒಪ್ಪಿಗೆ ಕೊಡದೇ ಇರುವಂಥದ್ದು, ತಿಂಗಳಗಟ್ಟಲೆ ವರ್ಷಗಟ್ಟಲೆ ಮಾಡುವಂಥದ್ದು, ಇದು ನಾವು ಸಾಕಷ್ಟು ಸಲ ನಾವು ನೋಡಿದ್ದೀವಿ. ಹಾಗಾಗಿ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರದ ನೀತಿಗಳ ಮೇಲೆ ತನ್ನ ಒಂದು ಹತೋಟಿಯನ್ನು, ತನ್ನ ಒಂದು ಒತ್ತಡವನ್ನು ಹೇರುವಂಥ ಒಂದು ಪ್ರಕರಣ ನಾವು ನೋಡ್ತಾ ಇದ್ದೀವಿ. ಆ ನಿಟ್ಟಲ್ಲಿ ಈ ಪ್ರಕರಣ ನೋಡಬೇಕಾದ ಅವಶ್ಯಕತೆ ಇದೆ. ಈಗಲೇ ಅವ್ರ ಮುಂದೆ ಸಾಕಷ್ಟು ಪ್ರಕರಣಗಳಿದ್ದು ಆ ಪ್ರಕರಣಗಳ ಬಗ್ಗೆ ಪೂರ್ವಾನುಮತಿ ಕೊಡಬೇಕು ಅಂಥೇಳಿ ಒಂದು ಸರ್ಕಾರ ಕೊಟ್ಟಿದ್ದು, ಅವುಗಳನ್ನು ಯಾವುದೂ ಕೇಳದೆ ಯಾವ ಪ್ರಕರಣದಲ್ಲಿ ಸರ್ಕಾರ ಒಪ್ಪಿಗೆ ಕೊಟ್ಟಿಲ್ಲವೋ ಜನರಿಂದ ಅರ್ಜಿಯನ್ನು ಪಡೆದು ಅವರಿಗೆ ನಾವು ಪೂರ್ವಾನುಮತಿ ಅಧಿಕಾರ ಕೊಡೋದ್ರಿಂದ ಅವಕಾಶ ಮಾಡಿಕೊಡೋದೇನಿದೆ, ಇದು ಕಾನೂನು ದೃಷ್ಟಿಯಲ್ಲಿ ಒಂದೇ ಅಲ್ಲದೆ ಅದು ಘನತೆ, ಒಂದು ಗವರ್ನರ್ ಪೊಸಿಷನ್ನ ಘನತೆ ಏನಿದೆ ಅದಕ್ಕೆ ವಿರುದ್ಧವಾಗಿದೆ ಅಂತೇಳಿ ನಾನು ಹೇಳಿ ಬಯಸ್ತೇನೆ. ಎರಡನೇದಾಗಿ, ಒಂದು governor council of ministers advice ಮೇಲೆ ಮಾತ್ರ ನೀವು ಆದೇಶ ಮಾಡಿ, ಒಂದು ವೇಳೆ ಆ ಒಂದು ಅಡ್ವೈಸ್ಗೆ ಇವ್ರಿಗೆ ತದ್ವಿರುದ್ಧವಾದ ಒಪಿನಿಯನ್ ಇತ್ತು ಅಂತಂದರೆ ಅದನ್ನು ಕ ಕೌನ್ಸಿಲಿಂಗ್ ಮತ್ತೆ ಕಲಿಸಬೇಕಾದ ಅವಶ್ಯಕತೆ ಇರ್ತದೆ, ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಚರ್ಚೆ ಆಗಬೇಕಾಗಿದೆ ಅಂತೇಳಿ. ಈ ಪ್ರಕರಣದಲ್ಲಿ ಗವರ್ನರ್ ಅವರು ತೀರ್ಕೊಂಡ ತೀರ್ಮಾನ ಏನಿದೆ ಅದಕ್ಕೆ ಅವರು ತಮ್ಮ ತನಗೆ ಒಂದು ಸಪೋರ್ಟ್ಗಾಗಿ ಏನು ಹೇಳ್ತಿದ್ದಾರೆ, ಒಂದು ಒಂದು ಪ್ರಕರಣ ಸುಪ್ರೀಂ ಕೋರ್ಟ್ ಪ್ರಕರಣ ಇದೆ, M P special police establishment versus state of M P ಅಂತ ಒಂದು ಕೇಸ್ ಇದೆ. ಅದರ ಆದೇಶದ ಪ್ರಕಾರ ಗವರ್ನರ್ ನನಗೆ ಅಧಿಕಾರ ಇದೆ ಅನ್ನುವಂಥದ್ದು. ಆದರೆ ನೀವು ಅದು ನೋಡಬೇಕಾಗಿರೋದು ಏನಂತಂದರೆ, ಆ ಪ್ರಕರಣದಲ್ಲಿ ನಡೆದಿದಂಥ ಪ್ರೊಸೀಜರ್ ಏನಿದೆ, ಸರ್ಕಾರಕ್ಕೆ ಅರ್ಜಿಯನ್ನು ಕೊಡಲಾಗಿ ಸರ್ಕಾರ ಅನುಮತಿ ಕೊಡದೇ ಇದ್ದಾಗ ಅವರು ಹೈಕೋರ್ಟ್ಗೆ ಹೋಗಿ ನಮಗೆ ಪರ್ಮಿಷನ್ ಕೊಟ್ಟಿಲ್ಲ ಅಂತ ಹೇಳಿ ನಂತರದ ಪ್ರಕರಣದಲ್ಲಿ ಗವರ್ನರ್ ಕಡೆಯಿಂದ ಅವರ ಅರ್ಜಿಯನ್ನು ಕೊಟ್ಟು ಆ ಕೋರ್ಟ್ ಆದೇಶದ ಮೇಲೆ ಪಡೆದಿರುವಂಥ ಒಂದು ಸ್ಯಾಂಕ್ಷನ್ ಆಗಿದೆ. ಆ ಆದೇಶದಲ್ಲಿ ತುಂಬ ಸ್ಪಷ್ಟವಾಗಿ ಬರೆಯಲಾಗಿದೆ, ವಿವೇಚನೆ ಅಂದರೆ ಹೇಗೆ, ವಿವೇಚನೆ ಹೇಗೆ ಉಪಯೋಗಿಸಬೇಕು ಅನ್ನುವಂಥದ್ದು. ಇನ್ಫ್ಯಾಕ್ಟ್ ವಿವೇಚನೆ ಸಂಬಂಧಪಟ್ಟಂತೆ ಒಬ್ಬ ನ್ಯಾಯಾಧೀಶನಾಗಲಿ ಒಬ್ಬ ಅಧಿಕಾರಿ ಆಗಲಿ ವಿವೇಚನೆಯ ಕಲ್ಪನೆ ಹೇಗಿರಬೇಕು ಅನ್ನೋದು ಸಂಬಂಧಪಟ್ಟಂತೆ we are ಕೃಷ್ಣಯ್ಯರವರ ಜಜ್ಮೆಂಟ್ ಇದೆ, Gudikanti Narasimhulu versus state of Andhra Pradesh. ಆ ಪ್ರಕರಣದಲ್ಲಿ ತುಂಬ ಸ್ಪಷ್ಟವಾಗಿ ವಿವೇಚನೆ ಒಂದನ್ನು ಹೇಗೆ ಉಪಯೋಗಿಸಬೇಕು ಅನ್ನುವಂಥದ್ದನ್ನು I think ಆ ನಿಟ್ಟಲ್ಲಿ ಯೋಚನೆ ಮಾಡಿಲ್ಲ. ತಮಗೆ ಬಂದ ರೀತಿಯಲ್ಲಿ ಒಂದು ಅನುಕೂಲ ಅದನ್ನು ಒಂದು ತೀರ್ಪನ್ನು ಓದ್ಕೊಂಡು ನೀವು ಒಂದು ಸ್ಯಾಂಕ್ಷನ್ ಕೊಡೋದೇನಿದೆ ಗವರ್ನರ್ ಕೊಟ್ಟಿರೋದು, I think it's ಕಾನೂನಾತ್ಮಕವಾಗಿ ನೋಡಿದಾಗ ಅದು ಸರಿಯಲ್ಲ ಅನ್ನಿಸುತ್ತೆ. ಯಾಕಂದರೆ ವಿವೇಚನೆ ಅನ್ನುವಂಥದ್ದು ಒಬ್ಬ ವ್ಯಕ್ತಿಗೆ ಸಂಬಂಧಪಟ್ಟಿರುವಂಥದ್ದು.
ವಿವೇಚನೆ ಅನ್ನುವಂಥದ್ದು ವಿವೇಕದಿಂದ ಕೂಡಿದಂತಾಗಿರ್ಬೇಕಾಗಿರ್ತದೆ. ಸೊ ವಿವೇಕವಿಲ್ಲದ ವಿವೇಚನೆ, ವಿವೇಚನೆ ಇಲ್ಲದ ವಿವೇಕ ಎರಡೂ ಕೂಡ ನಮಗೆ ತುಂಬ ತೊಂದರೆ ಉಂಟು ಮಾಡುವಂಥ ಸ್ಥಿತಿ ಇದೆ. ಯಾವತ್ತೂ ನಾವು ಜ್ಞಾಪಕ ಇಟ್ಕೊಳ್ಬೇಕಾದ ಅವಶ್ಯಕತೆ ಏನಿದೆ ಅಂತಂದರೆ, ಈ ದೇಶ ಇರುವಂಥದ್ದು it's a union of states. ನೀವು ಸಂವಿಧಾನ ಒಂದು ಸ್ಪಷ್ಟವಾಗಿರುವಂಥದ್ದು, ಇದು ಎಲ್ಲ ರಾಜ್ಯಗಳ ಒಂದು ಒಕ್ಕೂಟ ಅನ್ನೋದು, ಒಂದು ಒಕ್ಕೂಟ ವ್ಯವಸ್ಥೆಯ ಕಲ್ಪನೆ ಇರುವಂಥದ್ದು. ಒಂದು ಒಕ್ಕೂಟದ ವ್ಯವಸ್ಥೆಯಲ್ಲಿ ಪ್ರತಿಯೊಂದು ರಾಜ್ಯಕ್ಕೆ ತನ್ನದೇ ಆದಂಥ ಸ್ವಾಯತ್ತವಾದಂಥ ತೀರ್ಮಾನ ತೆಗೆದುಕೊಳ್ಳುವಂಥ ಅಧಿಕಾರ ಇದೆ, ಕೆಲವು ವಿಷಯಗಳನ್ನು ಹೊರತುಪಡಿಸಿ. ಆ ಕೆಲವು ವಿಷಯವನ್ನು ಹೊರತುಪಡಿಸಿರುವಂಥದ್ದು ಕೇಂದ್ರಕ್ಕೆ ಸಂಬಂಧಪಟ್ಟಂತೆ ಇರುವ ಮಾತ್ರ ಇರುವಂಥದ್ದನ್ನು ಹೊರತುಪಡಿಸಿ ಮಿಕ್ಕಿದ್ದಕ್ಕೆ ತೀರ್ಮಾನ ತೆಗೆದುಕೊಳ್ಳುವಂಥದ್ದು ಪ್ರತಿಯೊಂದು ಸರ್ಕಾರದ, ರಾಜ್ಯ ಸರ್ಕಾರದ ಒಂದು ಹಕ್ಕಾಗಿರ್ತದೆ. ಇವತ್ತನೇ ಇವತ್ತಿನ ಸಂವಿಧಾನದಲ್ಲಿ ಮೂರು ಪಟ್ಟಿಗಳಿವೆ. ಮೊದಲ ಪಟ್ಟಿ ಒಂದು ಕೇಂದ್ರ ಮಾಡಬೇಕಾದಂಥ ಕಾನೂನುಗಳ ಪಟ್ಟಿ, ಎರಡು ರಾಜ್ಯ ಮಾಡಬೇಕಾಗಿರುವಂಥ ಕಾನೂನುಗಳ ಪಟ್ಟಿ, ಮತ್ತು ಮೂರು ರಾಜ್ಯ ಅಥವಾ ಕೇಂದ್ರ ಎರಡೂ ಮಾಡಬ ಮಾಡಬಹುದಾದಂಥ ಕಾನೂನುಗಳ ಪಟ್ಟಿ. ಅಂದರೆ ಒಂದು ಈ ವಿಷಯಗಳಿಗೆ ಸಂಬಂಧಪಟ್ಟಂತೆ ರಾಜ್ಯದ ಒಂದು ಅಧಿಕಾರ ಇರ್ತದೆ ಅಂತ. ಅದರಲ್ಲಿ ಪೊಲೀಸ್ ವಿಷಯ ಒಂದು ರಾಜ್ಯಕ್ಕೆ ಸಂಬಂಧಪಟ್ಟಿರುವಂಥದ್ದು, ಶಿಕ್ಷಣ ರಾಜ್ಯಕ್ಕೆ ಸಂಬಂಧಪಟ್ಟಿರುವಂಥದ್ದು, ಆರೋಗ್ಯ ರಾಜ್ಯಕ್ಕೆ ಸಂಬಂಧಪಟ್ಟಿರುವಂಥದ್ದು. ಸೊ ಕೇಂದ್ರಕ್ಕೂ ಮತ್ತು ರಾಜ್ಯಕ್ಕೂ ಕೆಲವು ಇದಿದೆ. ಫಾರ್ ಎಕ್ಸಾಂಪಲ್, ಕೇಂದ್ರಕ್ಕೆ ಸಂಬಂಧಪಟ್ಟಂತೆ ಇರುವಂತಹ ನಿಮಗೆ ಬೇರೆ ಬೇರೆ ಸೈನ್ಯ ವಿಷಯಕ್ಕೆ ಸಂಬಂಧಪಟ್ಟಂತೆ ಇರೋದಾಗಲಿ, ನಿಮಗೆ ದೇಶದ ರಕ್ಷಣೆ ಸಂಬಂಧಪಟ್ಟಂಥ ವಿಷಯ ಆಗಿರ್ಬೋದಾಗಲಿ, ಅಥವಾ ನಿಮಗೆ ಬೇರೆ ರೀತಿಯಾದಂಥ ಕೇಂದ್ರದ ಒಂದು ಸಾರ್ವತ್ರಿಕ ಕಾನೂನು, ಫಾರ್ ಎಕ್ಸಾಂಪಲ್ ನಿಮಗೆ ಇಂಡಿಯನ್ ಪೀನಲ್ ಕೋಡ್ ಅನ್ನುವಂಥದ್ದು, ಅಥವಾ ನೀವು ಕೇಂದ್ರ ಸರ್ಕಾರಕ್ಕೆ ಸಂಬಂಧಪಟ್ಟಂಥ ಖನಿಜಗಳಿಗೆ ಸಂಬಂಧಪಟ್ಟಂತೆ ಮೇಜರ್ ಮಿನರಲ್ ಮೈನರ್ ಮಿನರಲ್ ಅಂತಾರೆ, ಮೇಜರ್ ಮಿನರಲ್ ಸಂಬಂಧಪಟ್ಟಂತೆ ಕೇಂದ್ರ ಸರ್ಕಾರಕ್ಕೆ ಮಾತ್ರ ಹಕ್ಕಿರುವಂಥದ್ದು. ಈ ರೀತಿಯಾಗಿರುವಂಥ ಸಾಕಷ್ಟು ವಿಷಯಗಳಲ್ಲಿ ಬೇರೆ ಬೇರೆ ರೀತಿಯಾದಂಥ ಪಟ್ಟಿಗಳಲ್ಲಿ ನಾವು ಅಧಿಕಾರವನ್ನು ಕೊಡಲಾಗಿದೆ. ಒಂದು ಕ್ರಮ ಏನಿರ್ತದೆ, ಪೊಲೀಸ್ ಇಲಾಖೆ ಮಾಡಬೇಕಾಗಿರೋ ಪ್ರ ಕ್ರಮ ಏನಿರ್ತದೆ ಅದು ರಾಜ್ಯ ಸರ್ಕಾರಕ್ಕೆ ಸಂಬಂಧಪಟ್ಟಂಥ ಕ್ರಮ ಇರ್ತದೆ. ಹಾಗಿರಬೇಕಾದಾಗ ರಾಜ್ಯ ಸರ್ಕಾರದ ಒಂದು ತೀರ್ಮಾನ ಅದಕ್ಕೆ ಒಳಪಟ್ಟಿರಬೇಕಾಗಿರ್ತದೆ. ಹಾಗಾಗಿ ರಾಜ್ಯ ಸರ್ಕಾರದ ತೀರ್ಮಾನ ಯಾವುದು, ಅಲ್ಲಿ ಕೊಟ್ಟಿರುವಂಥ ಕ್ಯಾಬಿನೆಟ್ ಕಮಿಟಿಯ ತೀರ್ಮಾನ ಯಾವುದು, ಅದನ್ನು ಗೌರವಿಸಬೇಕಾದ ಜವಾಬ್ದಾರಿ ಗವರ್ನರ್ಗೆ ಇರ್ತದೆ. ಸೊ ಅದಕ್ಕೆ ವಿರುದ್ಧವಾಗಿ ತಮ್ಮ ವಿವೇಚನೆ ಉಪಯೋಗಿಸ್ತಿದ್ದೀವಿ ಅಂತಂದಾಗ ಅದನ್ನ ಯಾವ ರೀತಿ ಉಪಯೋಗಿಸ್ತಿದ್ದಾರೆ ಅನ್ನೋಂಥದ್ದು ಒಂದು ಸ್ಪಷ್ಟವಾದ ಕ್ಲಾರಿಟಿ ಇರಬೇಕಾದ ಅವಶ್ಯಕತೆ ಈ ಪ್ರಕರಣದಲ್ಲಿ ಅದನ್ನು ಕಂಡು ಬರ್ತಾ ಇಲ್ಲ. ಇದು ಪಕ್ಷಪಾತ ಧೋರಣೆಯಿಂದ ಮಾಡಿರುವಂಥ ಒಂದು ರೀತಿಯಲ್ಲಿ ಕಂಡು ಬರ್ತಾ ಇದೆ. ಸೊ ಒಂದು ಇದಕ್ಕೂ ಮುಂಚೆ ಸಾಕಷ್ಟು ಪ್ರಕರಣಗಳಿದ್ದು, ಇದಕ್ಕೂ ಮುಂಚೆ ಸಾಕಷ್ಟು ಕಾಯ್ದೆಗಳನ್ನ ಅವ್ರ ಮುಂದಿಟ್ಟಿದ್ದು, ಎಲ್ಲ ವಿಷಯಗಳು ಅವ್ರ ಮುಂದೆ ಇದ್ದಾಗ ಅದೆಲ್ಲದನ್ನು ಬದಿಗಿರಿಸಿ ಅದನ್ನ ಯಾವುದೇ ರೀತಿಯಾದ ಗಣನೆ ತೆಗೆದುಕೊಳ್ಳದೆ ಅರ್ಜೆಂಟಾಗಿ ಒಂದು ಖಾಸಗಿ ಪರ್ಮಿಷನ್ ಕೊಡುವಂಥದ್ದೇನಿದೆ, ಖಾಸಗಿ ಪರ್ಮಿಟ್ ಪರ್ಮಿಷನ್ ಕೊಡುವಂಥದ್ದೇನಿದೆ, ಇದು ಪೂರ್ವಾನುಮತಿ ಕೊಟ್ಟಿರುವಂಥದ್ದು I think ಇದು ಕಾನೂನಾತ್ಮಕವಾಗಿ ಸರಿ ಬರುತ್ತಿಲ್ಲ. ಕಾರಣ ಇಷ್ಟೇ, ಈ ರೀತಿಯಾದಂಥ ಒಂದು ಪ್ರಕಾರ ನಾವು ನಾಳೆ ಪ್ರಾರಂಭ ಮಾಡಿದಾಗ ಯಾವುದೇ ಒಂದು ಜನರಿಂದ ಆಯ್ಕೆ ಮಾಡಿದಂಥ ಸರ್ಕಾರವನ್ನು ಯಾವುದೇ ವ್ಯಕ್ತಿ ಸ ಗವರ್ನರ್ ಮುಂದೆ ಹೋಗಿ ಅರ್ಜಿಯನ್ನು ಕೊಟ್ಟು ಆ ಸರ್ಕಾರದ ವಿರುದ್ಧವಾಗಿ ಪ್ರಕರಣಗಳನ್ನು ಹುಟ್ಟು ಹಾಕಿ ಪ್ರಾರಂಭಿಸಬೇಕಾದ ಅವಶ್ಯಕತೆ ಇರ್ತದೆ, ಅವಕಾಶ ಸಿಗ್ತದೆ. ಅದಕ್ಕೆ ಎಡೆಕಾಡು ಎಡೆ ಮಾಡಿಕೊಡುವಂಥ ಒಂದು ಪರಿಸ್ಥಿತಿ ಈ ಗವರ್ನರ್ ತೀರ್ಮಾನದಲ್ಲಿ ಕಂಡು ಬರ್ತಾ ಇದೆ. I think ಇದು ಒಪ್ಪಲಾಗದಂಥ, ಕಾನೂನು ರೀತಿಯವಾಗೂ ಒಪ್ಪಲಾಗದಂಥ ಒಂದು ನಿಲುವಾಗಿದೆ. ಈ ಮುಂಚೆನೂ ಸಾಕಷ್ಟಂಥ ವಿಷಯಗಳು ಬಂದಿವೆ. ಯಡಿಯೂರಪ್ಪನ ಪ್ರಕರಣ ಆಗಿರ್ಬೋದು, ಅಥವಾ ಈಗಿರುವಂಥ ಎಚ್ ಡಿ ಕುಮಾರಸ್ವಾಮಿ ಅವರ ಪ್ರಕರಣ ಆಗಿರುವಂಥದ್ದು, ಅದಕ್ಕೆ ಸಂಬಂಧಪಟ್ಟದ್ದು ನಡೆದಂಥ ಒಂದು ಪ್ರಯೋಗಗಳೇನಿವೆ ಅವು ನೀವು ನೋಡಿದಾಗ ಅದು ನೋಡಿದಂಥ ಒಂದು ಪರಿಸ್ಥಿತಿ ಏನಿದೆ, ಯಾವ ರೀತಿಯಾಗಿ ಯಡಿಯೂರಪ್ಪನ ಅವರ ವಿರುದ್ಧ ಪ್ರಕರಣ ನಡೆದಾಗ ಯಾವ ರೀತಿ ಒಂದು ಸ್ಯಾಂಕ್ಷನ್ಸ್ ಕೊಡಲಾಯಿತು ಅನ್ನುವಂಥದ್ದು ಆ ಪ್ರೊಸೀಜರ್ ನೀವು ನೋಡಿದ್ರೆ ನಿಮಗೆ ಕಂಡು ಬರ್ತದೆ. ಅದು ಕ್ಯಾಬಿನೆಟ್ ತೀರ್ಮಾನ ನಂತರ ಒಂದು ಹೈಕೋರ್ಟಿಗೆ ಹೋಗಿ ಆದೇಶಗಳಾಗಿ ಅದಾದ ನಂತರ ಸಿಕ್ಕಿರುವಂಥ ಒಂದು ಸ್ಯಾಂಕ್ಷನ್ ಆಗಿತ್ತು. ಆಗಿನ್ನೂ ಈ ಕಾನೂನು ಬಂದಿರಲಿಲ್ಲ, ಸೆಕ್ಷನ್ ಹತ್ತೊಂಬತ್ತರ ಮೂಲಕ ಮಾತ್ರವೇ ಇರುವಂಥ ಕಾನೂನಾಗಿತ್ತು. ಇವತ್ತು ಸೆಕ್ಷನ್ ಹದಿನೇಳು ಎ ಹೊಸದಾಗಿ ನೀವು ತಿದ್ದುಪಡಿ ತಂದಮೇಲೆ ಪೂರ್ವ ತನಿಖೆಗೂ ಪೂರ್ವಾನುಮತಿ ಬೇಕು ಅನ್ನೋ ಪರಿಸ್ಥಿತಿ ಇದ್ದಾಗ ಯಡಿಯೂರಪ್ಪನ ಪ್ರಕರಣಕ್ಕಿಂತಲೂ ಹಿಂದಿನಂಥ ರೀತಿಯಲ್ಲಿ ನೀವು ಸ್ಯಾಂಕ್ಷನ್ ಕೊಡ್ತಾರೆ ಅಂತಂದರೆ ಅಲ್ಲಿ ಪಕ್ಷಪಾತ ಸ್ಪಷ್ಟವಾಗಿ ಕಂಡುಬರ್ತದೆ. ಇದು ಬ ಇದು ನಮ್ಮಲ್ಲಿ ನಡೀತಿರುವಂಥ ಒಂದು ರೆಗ್ಯುಲರ್ ಸಿಚುಯೇಷನ್ ಆಗಿದೆ. ರಾಜ್ಯಪಾಲರು ತಮ್ಮ ಘನತೆಗೆ ವಿರುದ್ಧವಾಗಿ ಕೆಲಸ ಮಾಡ್ತಿದ್ದಾರೆ ಅಂತ ಎಲ್ಲರ ಒಂದು ಅಭಿಪ್ರಾಯ ಕಂಡು ಬರ್ತಾ ಇದೆ. ಇದರಲ್ಲೇನು ಅನುಮಾನ ಇಲ್ಲ. ಕೇಂದ್ರ ಸರ್ಕಾರದ ಮತ್ತು ವಿರೋಧ ಪಕ್ಷಗಳ ಆದೇಶದಂತೆ ಗವರ್ನರ್ ಅವರು ಕೆಲಸ ಮಾಡ್ತಿದ್ದಾರೆ ಅನ್ನುವಂಥ ದೂರೇನಿದೆ ಅದು ಈ ಒಂದು ರೀತಿಯ ಆದೇಶಗಳ ಮೂಲಕ ಅದು ಪುಷ್ಟೀಕರಿಸ್ತದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ Click ಮಾಡಿ.